ಓಕೆ, IPL match ನೋಡ್ತೀರಾ?
ಹಾಂ ಸರ್.
ನೋಡ್ತೀರಾ? ಯಾವ ಟೀಮಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ?
RCB.
RCBಗೆ. ಯಾಕೆ RCBಗೆ ಸಪೋರ್ಟ್?
ಯಾಕೆಂದ್ರೆ ನಮ್ಮ ಟೀಮ್ ಅಲ್ವಾ, ಬೆಂಗಳೂರು ಟೀಮ್ ಅಲ್ವಾ, ಸೊ ಅದಕ್ಕೆ.
ಅದಕ್ಕೆ.
I like RCB sir, ನನಗೆ ತುಂಬ ಇಷ್ಟ ಟೀಮ್.
17 ವರ್ಷದಿಂದ ನಮ್ಮ RCB team cup ಗೆದ್ದಿಲ್ಲ.
Yes sir.
ಗೆದ್ದಿಲ್ಲ, ಆದ್ರೂ RCBಗೆ ಸಪೋರ್ಟ್ ಮಾಡ್ತೀನಿ ಅಂತಿದ್ದೀರಾ, ಯಾಕೆ?
ಸರ್, ಅಭಿಮಾನ ಸರ್, ಬಿಟ್ಕೊಡಕ್ಕಾಗಲ್ಲ ಅಲ್ವಾ, ನಮ್ಮ ಟೀಮ್ ಅಲ್ವಾ, ಸೊ ಅದಕ್ಕೋಸ್ಕರ RCBಗೋಸ್ಕರ ಫೈಟ್ ಮಾಡ್ತೀವಿ ಅಷ್ಟೇ.
ಯಾಕೆ ನಮ್ಮ ಬೆಂಗಳೂರು, ನಮ್ಮ karnataka ಕ್ಕೋಸ್ಕರ RCB support ಮಾಡ್ತೀವಿ.
IPL ಯಾವ ಟೀಮಿಗೆ ಸಪೋರ್ಟ್ ಮಾಡ್ತಿದ್ದೀರಾ?
RCB.
ನೀವು?
RCB.
ನೀವು RCB.
RCB.
Okay, 17 ವರ್ಷದಿಂದ RCB cup ಗೆದ್ದಿಲ್ಲ, ಆದ್ರೂ RCBಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತೀರಾ, ಯಾಕೆ?
ಯಾಕಂದ್ರೆ ಅದು ಬೆಂಗಳೂರು ಕಡೆಯಿಂದ ಆಡೋದಲ್ವಾ, ಆದ್ರಿಂದ ನಮ್ಮ karnataka ದ್ದು ನಮ್ ರಾಜ್ಯನ ನಾವು ಬಿಟ್ಕೊಡ್ಬಾರ್ದಲ್ವಾ, ಅದಕ್ಕೆ ಸಪೋರ್ಟ್ ಮಾಡ್ತೀವಿ.
ನಮ್ ಬೆಂಗಳೂರು ಟೀಮ್ ಅದು, ಅದಕ್ಕೆ ನಮ್ಗೆ ಅದಿಷ್ಟ.
ಓಕೆ, RCBಲಿ ನಿಮ್ಗೆ ಯಾರು ಇಷ್ಟ, ಫೇವ್ರೇಟ್ ಯಾರು?
ಹೇಳಿದ್ನಲ್ಲ, ಕೊಹ್ಲಿ.
ಕೊಹ್ಲಿ.
ವಿರಾಟ್ ಕೊಹ್ಲಿ.
ನಿಮಗೂ ವಿರಾಟ್ ಕೊಹ್ಲಿನಾ? ಓಕೆ, ವಿರಾಟ್.
ಅದು ಕಪ್ ಗೆಲ್ಲಿ ಗೆಲ್ಲದೆ ಇರ್ಲಿ, ನಾವಂತೂ RCB support. ಜೈ RCB.
RCBಗೆ. ಓಕೆ.
ಅಲ್ಲಿರೋ ಆಟಗಾರರು ಯಾವ ಭಾಷೆಲಾದ್ರೂ ಮಾತಾಡ್ಲಿ, ಬಟ್ ಟೀಮ್ ನಮ್ದು ಅಲ್ವಾ, ಅದಕ್ಕೆ ನಾವು karnataka ದವರಾಗಿ ಸಪೋರ್ಟ್ ಮಾಡ್ತಾ ಇರ್ತೀವಿ ಯಾವಾಗ್ಲೂ.
karnataka ದವರೇ ಆಗಿ, ಕನ್ನಡದವರಾಗಿ ನಮ್ಮ RCBಗೆ ಸಪೋರ್ಟ್ ಮಾಡದೆ ಬೇರೆ ಟೀಮಿಗೆ ಸಪೋರ್ಟ್ ಮಾಡ್ತಾರೆ ಅಂತವ್ರಿಗೆ ಏನ್ ಹೇಳ್ತೀರಾ?
ಸರ್, ನಮ್ಮಪ್ಪನೇ ಅಪ್ಪ ಅಂತ ಹೇಳಕ್ ಹೋಗೋದು, ಪಕ್ಕದ ಮನೆಯವ್ರನ್ನ ಅಪ್ಪ ಅಂತ ಹೇಳಕ್ ಆಗಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ.
ಅದಕ್ಕೋಸ್ಕರ RCB.
ಅಂಥವ್ರಿಗೆ ಅದೇ ನಮ್ಮ ಕನ್ನಡ ನಾಡಲ್ಲೇ ಇರ್ತಾರೆ, karnataka ದ ನೀರ್ ಕುಡ್ದು ಇಲ್ಲೇ ಅನ್ನ ತಿಂದು ಎಲ್ಲ ಮಾಡಿ ಬೇರೆಯವ್ರಿಗೆ ಸಪೋರ್ಟ್ ಮಾಡೋದ್ರ ಬದಲು ನಮ್ಮ ಬೆಂಗಳೂರವ್ರಿಗೆ ಸಪೋರ್ಟ್ ಮಾಡಿದ್ರೆ RCBಗೆನೆ ಒಳ್ಳೇದಲ್ವಾ?
karnataka ದವರಾಗಿ, ಕನ್ನಡಿಗರಾಗಿ, ಕನ್ನಡದವರಾಗಿ RCBಗೆ ಸಪೋರ್ಟ್ ಮಾಡೋದ್ ಬಿಟ್ಟು CSK support ಮಾಡ್ತಿದ್ದಾರೆ, ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವರು ಮಕ್ಕಳೆಲ್ಲ ಬೋಳಿ ಮಕ್ಕಳು.
ನಮ್ತನನ ನಾವ್ ಎಲ್ಲೂ ಬಿಟ್ಕೊಡ್ಬಾರ್ದು ಅಲ್ವಾ, ಅದಕ್ಕೆ ಬೇರೆ ಟೀಮ್ ಸಪೋರ್ಟ್ ಮಾಡೋದ್ರ ಬದಲು ನಮ್ ಟೀಮ್ಗೆ ಸಪೋರ್ಟ್ ಮಾಡ್ಬೋದು ಅವರು ಅಂತ ಹೇಳ್ತೀನಿ ಅಷ್ಟೇ.
ನಮ್ಮ karnataka ದಲ್ಲೇ ಇದ್ದು RCBಗೆ ಸಪೋರ್ಟ್ ಮಾಡಿದೆ CSKಗೆ ಸಪೋರ್ಟ್ ಮಾಡೋರ್ಗೆ ಏನು ಹೇಳ್ತೀರಾ? ಅಯ್ಯೋ, ನಮ್ಮ ಅಪ್ಪನ ಅಪ್ಪ ಅನ್ಬೇಕು, ಬೇರೆಯವ್ರನ್ನ ಅಪ್ಪನ್ನೆಲ್ಲ ಅಪ್ಪ ಅನ್ನೋಕ್ಕಾಗತ್ತೆ ನಾವು? ಹಂಗೆ ಹೇಳೋದು ನಾವು.
ಅಭಿಮಾನ ಇರ್ಲಿ, CSK ಮೇಲೆ ಇರ್ಲಿ, ಆದ್ರೆ RCBಗೂ ಸಪೋರ್ಟ್ ಮಾಡಿ.
ನಮ್ ಟೀಮ್ ಬಿಟ್ಟು ಬೇರೆ ಟೀಮ್ಗೆ ಸಪೋರ್ಟ್ ಮಾಡೋದು ನಮ್ಗೆ ಸರಿ ಅಂತ ಅನ್ಸಲ್ಲ. ಬಟ್ ಅವ್ರ ಒಪಿನಿಯನ್ ಹಂಗಿರುತ್ತೆ, ನಾವ್ ಅವ್ರನ್ನ ಇಷ್ಟಪಡ್ತೀವಿ, ಅವ್ರ ಟೀಮ್ಗೆ ನಾವು ಸಪೋರ್ಟಿವ್ ಆಗಿರ್ತೀವಿ. ಸೊ ಅವ್ರವ್ರ ಒಪಿನಿಯನ್.